Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಸಂಬಂಧ ಏನಿದೆ, husband and wife, lovers, living in relationship, ಅವ್ರ ಕಾರ್ಮಿಕ್ ರಿಲೇಶನ್ಶಿಪ್, ಎನಿಥಿಂಗ್ ಯಾವುದಾದ್ರೂ ಆಗಿದ್ರು ಈ ಸಂಬಂಧ ಪಾಸ್ಟ್ ಲೈಫ್ ಕನೆಕ್ಷನ್ನ, ಹಿಂದಿನ ಜನ್ಮದ ಕನೆಕ್ಷನ್ನ ಇದು ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ ಟಾಪಿಕ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಪರ್ಸ್ನಲ್ ರೀಡಿಂಗ್ಸ್ಗೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ರಿಲೇಷನ್ಶಿಪ್, ಅವ್ರದ್ದು ಪಾಸ್ಟ್ ಲೈಫ್ ಕನೆಕ್ಷನ್ನ, ಅವ್ರದ್ದು ಅವ್ರ ಪರ್ಸನ್ದು ಪಾಸ್ಟ್ ಲೈಫ್ ಕನೆಕ್ಷನ್ನ ಅಂತ ತಿಳಿಸ್ಕೊಡಿ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವ್ರದ್ದು ಮತ್ತು ಅವ್ರ ಪರ್ಸನ್ದು ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ನನ್ನ ವ್ಯೂವರ್ಸ್ ಅವರ ಪರ್ಸನ್ ಮತ್ತು ನನ್ನ ವ್ಯೂವರ್ಸ್ದು ಪಾಸ್ಟ್ ಲೈಫ್ ಕನೆಕ್ಷನ್, ಈ ಸಂಬಂಧ ಅವ್ರದ್ದು ಪಾಸ್ಟ್ ಲೈಫ್ ಕನೆಕ್ಷನ್ ಯಾವುದಾದ್ರೂ ತಗೊಳ್ಳಿ, ಓಕೆನಾ? ಮ್ಯಾರೇಜ್, ಫ್ರೆಂಡ್ಶಿಪ್, ಎಸ್ ಗೈಸ್, ಇಲ್ಲಿ ಏಂಜಲ್ಸ್ ಪ್ರೆಸೆನ್ಸ್ ಅನ್ನೋದಿದೆ. ಸೊ ಇದು ಪಾಸ್ಟ್ ಲೈಫ್ ಕನೆಕ್ಷನ್. ನೀವು ಪಾಸ್ಟ್ ಲೈಫಲ್ಲಿ ಮೋಸ ಮಾಡಿದ್ದಾರೆ, ಅಲ್ಲೂ ಮೋಸನೇ ಇಲ್ಲೂ ಮೋಸನೇ. ಅಲ್ಲಿ ಪಾಸ್ಟ್ ಲೈಫಲ್ಲಿ ಚೀಟಿಂಗ್ ನಡೆದಿದೆ, ಫಿಸಿಕಲ್ ಅಟ್ರಾಕ್ಷನ್ ಅನ್ನೋದು ತುಂಬ ಇತ್ತು, ಆ್ಯಂಡ್ ನಿಮ್ಮ ಪರ್ಸನ್ ಬಿಟ್ಟು ಕೊಟ್ಟಿಲ್ಲ, ಓಕೆನಾ? ಬಟ್ ಡಿಪ್ರೆಷನಲ್ಲಿದ್ರಿ, ಕ್ಲಮ್ಸಿ ಮೂಡಲ್ಲಿದ್ರಿ, ಇಬ್ರಿಗೂ ಇದು ಅನ್ವಯಿಸುತ್ತೆ. ಆ್ಯಂಡ್ ಒಂದು ಎಂಡಿಂಗ್ ಆಗೋಯ್ತು, ಪಾಸ್ಟ್ ಲೈಫಲ್ಲಿ ಎಂಡ್ ಆಗೋಯ್ತು. ಎಂಡ್ ಆದಮೇಲೆ ಈ ಕನೆಕ್ಷನ್ ಅನ್ನೋದು ಯಾವ ರೀತಿ ಎಂಡ್ ಆಯ್ತು ಅಂತಂದ್ರೆ, ಒಂದು ಡಿಪ್ರೆಷನ್ನಲ್ಲಿ ಇದ್ದು ಎಂಡ್ ಆಯ್ತು. ಇಬ್ರಿಗೂ ಬೇಕಾಗಿತ್ತು, ಪಡ್ಕೊಳಕ್ಕಾಗ್ಲಿಲ್ಲ. ಬಟ್ ಈ ಜನ್ಮದಲ್ಲಿ ಈ ರಿಲೇಶನ್ಶಿಪ್ ಅನ್ನೋದು ರಿಯೂನಿಯನ್ ಪಡ್ಕೊಂಡಿದೆ, ಸೆಲೆಬ್ರೇಟ್ ಮಾಡ್ತಾ ಇದೆ. ಇದಿಷ್ಟು ಪಾಸ್ಟ್ ಲೈಫ್, ಓಕೆನಾ? ಈ ಜನ್ಮದಲ್ಲಿ ಇದು ಈ ಲೈಫಲ್ಲಿ ರಿಯೂನಿಯನ್ ಪಡ್ಕೊಂಡಿದೆ ಅಂದ್ರೆ ನೀವು ಒಂದಾಗಿದ್ದೀರಾ. ಇದು past life connection. So only reunion ಬಂದಿರೋದು. ನಮ್ಮ ಕ್ವಶನ್ ಅದೇ ಅಲ್ವಾ ಇದ್ದಿದ್ದು. ಇಲ್ಲಿ ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಓಕೆನಾ? ಇದು ಪಾಸ್ಟ್ ಲೈಫ್. ಈಗ ಮತ್ತೆ ಕ್ಲಾರಿಫೈ ಮಾಡೋಣ cards. Universe, please clarify the cards.
ನಮ್ಮ ವ್ಯೂವರ್ಸ್ ಅವರು ಮತ್ತೆ ಅವ್ರ ಪರ್ಸನ್ ಪಾಸ್ಟ್ ಲೈಫಲ್ಲಿ ಆಬ್ಸ್ಟಿಕಲ್ಸ್ ಈಗ ಹೇಗಿದ್ದಾರೆ ರಿಯೂನಿಯನ್ ಆದ್ಮೇಲೆ ಅಂತ ತಿಳಿಸ್ಕೊಡಿ ನೀವು. ಈಗಲೂ ಸಹ ನೀವು ಈ ಲೈಫಲ್ಲಿ ರಿಯೂನಿಯನ್ ಇದೆ, ಒಂದು ಸ್ಮಾಲ್ ಸೆಲೆಬ್ರೇಷನ್ಸ್ ಮಾಡಿದ್ದೀರಾ. ಬಟ್ ಈಗ ಅಟ್ ಪ್ರೆಸೆಂಟ್ ಹೇಗಿದೆ ನಿಮ್ಮಿಬ್ರದ್ದು ಅಂತಂದ್ರೆ, ಒಬ್ರನ್ನ ಒಬ್ರು ಮ್ಯಾನಿಫೆಸ್ಟ್ ಮಾಡ್ಕೊತಾ ಇದ್ದೀರಾ, ಒಬ್ರಿಗೋಸ್ಕರ ಒಬ್ರು ಅವ್ರವ್ರ ಫೀಲಿಂಗ್ಸ್ನ ಸಪ್ರೆಸ್ ಮಾಡ್ಕೊತಾ ಇದ್ದೀರಾ. ಪ್ರೋಗ್ರೆಸ್ ಇಲ್ಲ. ನಿಮ್ಮ ಪರ್ಸನ್ ಅವ್ರ ಲೈಫ್ ಕಡೆ ಅವ್ರ ಕಾನ್ಸಂಟ್ರೇಷನ್, ನೀವು ನಿಮ್ಮ ಲೈಫ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇನ್ ಮಿಡಲ್ ಅಲ್ಲಿ ಅವರಿಗೂ ನಿಮ್ಮ ಪರ್ಸನ್ಗೂ ಆಪ್ಷನ್ಸ್ ಇದೆ, ನಿಮಗೂ ಆಪ್ಷನ್ಸ್ ಇದೆ. ಬಟ್ ನೀವು ನಿಮ್ಮ ಫೋಕಸ್ ಎಲ್ಲನೂ ಏನಿದೆ ಅಂತಂದ್ರೆ, ಒಂದು ಲೈಫ್, ಇನ್ನೊಂದು ಫೋಕಸ್ ಬಂದು ನಿಮ್ಮ ಪರ್ಸನ್, ಆಗಾಗ ಒಂದು ಥಾಟ್ಸ್. ಓಕೆನಾ? ಇಲ್ಲೂ ಹಾಗೆ ಫಾಸ್ಟ್ ಮೂಮೆಂಟ್ ಇರುತ್ತೆ, ಚಕ್ ಅಂತ ಡಿಸೈಡ್ ಮಾಡ್ತೀರಾ, ಚಕ್ ಅಂತ ಬ್ರೇಕಪ್ ಆಗೋಗುತ್ತೆ. ಬಟ್ ಇಬ್ರು ಮ್ಯಾನಿಫೆಸ್ಟ್ ಮಾಡ್ಕೊಂತ ಇದ್ದೀರಾ ಒಬ್ರಿಗೊಬ್ರು ಬೇಕು ಅಂತ. ಆ ಒಬ್ರಿಗೊಬ್ರು ಬೇಕು ಅನ್ನೋದ್ರಲ್ಲೇನೆ ಸುತ್ತಲೂ ಆಪ್ಷನ್ಸ್ ಇದ್ರು ನೀವು ಯಾವ ಆಪ್ಷನ್ಸ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇಲ್ಲ. ಓಕೆನಾ? ಬಟ್ ಪ್ರೋಗ್ರೆಸ್ ತುಂಬಾ ಕಮ್ಮಿ ಇಲ್ಲಿ. ಪ್ರೋಗ್ರೆಸ್ ಮಾಡಬೇಕು, ಮಾಡ್ತಾ ಇಲ್ಲ, ಸಪ್ರೆಸ್ ಮಾಡ್ಕೊಂತ ಇದ್ದೀರಾ. ಒಬ್ರಿಗೊಬ್ರು ಫೀಲಿಂಗ್ ಓಪನ್ ಅಪ್ ಆಗ್ತಾ ಇಲ್ಲ ನೀವು. ಈಗ ಮೇ ಬಿ ನೀವು ಈ ರಿಯೂನಿಯನ್ ಆದ್ಮೇಲೆ, ಈ ಲೈಫಲ್ಲಿ ಬಂದು ಒಬ್ರಿಗೊಬ್ರು ಪರಿಚಯ ಆದ್ಮೇಲೆ ಮೇ ಬಿ ಚೆನ್ನಾಗಿದ್ರಿ ಅಂತ ಅನ್ಸುತ್ತೆ. ಅದು ಆಕ್ಚುಲಿ ಒಂದ್ ಪೀರಿಯಡ್ ಅದು. ಆ ಪೀರಿಯಡ್ ಅಲ್ಲಿ ತುಂಬಾ ಅಟ್ರಾಕ್ಷನ್ಸ್ ಇರುತ್ತೆ, ಒಬ್ರಿಗೊಬ್ರು ಅವರು ಏನೇನ್ ತಪ್ಪು ಮಾಡಿದ್ರು ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ಆ ನೆಕ್ಸ್ಟ್ ಫೇಸ್ ಗೊತ್ತಾಗಕ್ ಸ್ಟಾರ್ಟ್ ಆದಾಗ ಒಬ್ರನ್ನೊಬ್ರು ಡೈಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಆ ಟೈಮಲ್ಲಿ ಬೋರಿಂಗ್ ಅಂತ ಅನ್ಸುತ್ತೆ. ಆಗ ನಿಮ್ಗೆ ನಿಮ್ ಸುತ್ತಲೂ ಇರೋ ಪೀಪಲ್ಸ್, ನಿಮ್ ಸುತ್ತಲೂ ಇರೋ ಪೀಪಲ್ಸ್ ಕಡೆಯಿಂದ ನೀವು ಒಂದ್ ಜಡ್ಜ್ಮೆಂಟ್ ಕೇಳಿರ್ತೀರ, ನಿಮ್ಗೆ ಉಳ್ಸ್ಕೊಳಕ್ ಆಗೋದಿಲ್ಲ, ನಿಮಗ್ ಬೇಕಾ ಅನ್ನೋ ರೀತಿ ಏನೋ ಒಂದು ನೆಗೆಟಿವಿಟಿಯಿಂದ ಒಂದು ಜಡ್ಜ್ಮೆಂಟ್ ಬಂದಿರುತ್ತೆ, ಯಾರಾದ್ರೂ ಹೇಳಿರ್ತಾರೆ ನಿಮ್ಗೆ, ಅಂದಿರ್ತಾರೆ. ಬಟ್ ನೀವು ಈಗ ಇಬ್ರು ಏನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಅವ್ರು ಅಂದಿರೋದು ನೀವು ಸೀರಿಯಸ್ ಆಗಿ ತಗೊಂಡಿಲ್ಲ. ಯಾರು ಜಡ್ಜ್ ಮಾಡಿರ್ತಾರೆ ಆ ವರ್ಡ್ಸ್ನ ನೀವು ಸೀರಿಯಸ್ ಆಗಿ ತಗೊಂಡಿಲ್ಲ. But you both are concentrating on your life, own life ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ.
ಬಟ್ ಸ್ಟಿಲ್ ಆ ಇದರಲ್ಲಿ ಮ್ಯಾನಿಫೆಸ್ಟೇಷನ್, ಇದು ಮ್ಯಾನಿಫೆಸ್ಟೇಷನ್ ಹೇಗೆ ಅಂತಂದ್ರೆ ನೀವು ಒಬ್ರಿಗೊಬ್ರು ಮಾಡ್ತಾ ಇರ್ಬೋದು, ಅಥವಾ ನೀವು ಥಿಂಕ್ ಮಾಡ್ತೀರಲ್ವಾ, ಈ ಟೆಲಿಪತಿ ಅನ್ನೋದು ವರ್ಕ್ ಆಗ್ತಾ ಇದೆ ಇಲ್ಲಿ. ನೀವು ಥಿಂಕ್ ಮಾಡ್ತೀರಲ್ವಾ, ನೀವು ಥಿಂಕ್ ಮಾಡಿದಾಗ ನಿಮ್ಮ ಪರ್ಸನ್ಗೆ ನೆನಪಾಗುತ್ತೆ, ಇಲ್ಲ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ನಿಮಗೆ ನೆನಪಾಗುತ್ತೆ. Because ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಅಲ್ವಾ. ಸೊ ಓನ್ಲಿ ಇನ್ನು ಕ್ಲಾರಿಫೈ ಮಾಡೋಣ. Universe, please clarify the cards. ನೀವು ಯಾಕೆ ಈ ತರ ಇದ್ದೀರಾ ಈ ಲೈಫಲ್ಲಿ ಅಂತ ಗೊತ್ತಿಲ್ಲ. ಇಬ್ರು ಜೆನ್ಯೂನ್ ಆಗಿದ್ದೀರಾ, ಬಟ್ ಇಲ್ಲಿ ಪಾಸ್ಟ್ ಅಲ್ಲಿ ಎಂಡ್ ಆಗೋಯ್ತಲ್ಲ ಈ ರಿಲೇಶನ್ಶಿಪ್, ಅಂದ್ರೆ ಪಾಸ್ಟ್ ಲೈಫಲ್ಲಿ. ಬಟ್ ಈ ಲೈಫಲ್ಲಿ ರಿಯೂನಿಯನ್ ಎಲ್ಲ ಆದ್ಮೇಲೆ ನೀವು ಫ್ಯಾಮಿಲಿಗೋಸ್ಕರ ಭಯ ಪಡ್ತಾ ಇದ್ದೀರಾ. ಇಬ್ರು ಅಷ್ಟೇ ಓಪನ್ ಅಪ್ ಆಗೋದಕ್ಕೆ ಫ್ಯಾಮಿಲಿಗೋಸ್ಕರ ಭಯ ಪಡ್ತಾ ಇದ್ದೀರಾ. ಅಂಡ್ ಆ ಫ್ಯಾಮಿಲಿ ಕಡೆಯಿಂದನೇ ನಿಮ್ಗೆ ಜಡ್ಜ್ಮೆಂಟ್ ಅಂತ ಸಿಕ್ಕಿದ್ದು. ಈ ಮೇ ಬಿ ನಿಮ್ ಫ್ಯಾಮಿಲಿ ಒಪ್ಕೊಂಡಿರಲ್ಲ, ಒಬ್ರನ್ನೊಬ್ರನ್ನ ಒಪ್ಕೊಂಡಿರಲ್ಲ. ನೀವು ಸೊ ಓನ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗ್ತೀರಾ, ಲಾಂಗ್ ಡಿಸ್ಟೆನ್ಸ್ ಕ್ರಿಯೇಟ್ ಆಗೋಗುತ್ತೆ. ಮೇ ಬಿ ನೀವು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾಗ ಸಹನೂ ನೀವು ಚೆನ್ನಾಗೇ ಇದ್ರಿ, ಬಟ್ ಆಮೇಲೆ ನೋ ಕಾಂಟ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ನಿಮ್ಮಿಬ್ರ ಮಧ್ಯದಲ್ಲೂ. ಆಗ ಏನಾಗುತ್ತೆ, ನೋ ಕಾಂಟ್ಯಾಕ್ಟ್ ಕ್ರಿಯೇಟ್ ಆದಾಗ ಹೆಂಗು ನಿಮ್ ಫ್ಯಾಮಿಲಿ ಬೇರೆ ಒಪ್ಲಿಲ್ವಲ್ಲ, ನೀವು ನಿಮ್ ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಆಗ ನಿಮ್ಗೆ ಒಂದು ಥಾಟ್ಸ್ ಏನಂತಂದ್ರೆ, ನನ್ನ ಫ್ಯಾಮಿಲಿನ ಅಥವಾ ಇವ್ರ, ನಿಮ್ಗೂ ಅಷ್ಟೇ ನಿಮ್ ಫ್ಯಾಮಿಲಿನ ಅಥವಾ ಆ ಪರ್ಸನ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಬಂದಿರುತ್ತೆ. ಟೂ ಸಿಚುವೇಶನ್ಸ್, ನೀವು ಅದ್ರ ಮಧ್ಯದಲ್ಲಿ ಜಗ್ಲಿಂಗ್, ಆಕ್ಷನ್ಸ್ ತಗೊಳಕ್ಕೆ ಆಗ್ತಾ ಇಲ್ಲ, ನಿಮ್ಮಿಬ್ರಿಗೂ ಬ್ಯಾಲೆನ್ಸ್ ಮಾಡಕ್ ಆಗ್ತಾ ಇಲ್ಲ. ಬಟ್ ಇಬ್ರು ಜೆನ್ಯೂನ್ ಇದ್ದೀರಾ, ಒಬ್ರಿಗೊಬ್ರು ಸಿಚುವೇಶನ್ಸ್ ಅರ್ಥ ಆಗುತ್ತೆ ಇಲ್ಲಿ. Because of past life, ಈ ಚೀಟಿಂಗ್ ಎಲ್ಲಾನು ಪಾಸ್ಟ್ ಲೈಫಲ್ಲೇ ಮುಗ್ದೋಗ್ಬಿಟ್ಟಿದೆ ನೋಡಿ. ಇದು ಪಾಸ್ಟ್ ಲೈಫ್ ಕಾರ್ಮಿಕ್ ಅಲ್ಲ ಅಂತ ಅನ್ಸುತ್ತೆ ಇದು, because third party ಅನ್ನೋದೇ ಇಲ್ಲ ಇಲ್ಲಿ, ಥರ್ಡ್ ಪಾರ್ಟಿ ಅನ್ನೋದೇ ಇಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿ ರೀಡಿಂಗ್ ನಿಮ್ಮಿಬ್ರಿಗೆ ಬಂದಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ. ಥರ್ಡ್ ಪಾರ್ಟಿ ಎಂಟರೇ ಇಲ್ಲ ಇಲ್ಲಿ, because ನೀವು ಪಾಸ್ಟ್ ಲೈಫಿಂದನೂ ನೀವು ಒಬ್ರನ್ನೊಬ್ರನ್ನ ಬಿಟ್ಕೊಟ್ಟಿಲ್ಲ, ಅಲ್ಲಿ ಎಂಡ್ ಆಗಿದೆ. ಬಟ್ ಮೇ ಬಿ ನೀವು ಅಲ್ಲಿ ಅನ್ಕೊಂಡಿರ್ತೀರ ಅಟ್ಲೀಸ್ಟ್ ನೆಕ್ಸ್ಟ್ ಜನ್ಮದಲ್ಲಾದ್ರೂ ನಾವು ಒಂದಾಗ್ಬೇಕು ಅಂತ. ಬಟ್ ನಿಮ್ದು ಕರ್ಮ ಕ್ಯಾರಿ ಇಲ್ಲಿವರೆಗೂ ಬಂದಿದೆ. ಇಲ್ಲೂ ನಿಮ್ಮ ಪೇರೆಂಟ್ಸ್ ಆಗ್ಲಿ ನಿಮ್ಗೆ ಒಪ್ಪಿಗೆ ಸಿಗ್ತಾ ಇಲ್ಲ. ಈಗ ನೀವು ನೀವು ಒಂದಾದ್ರೂನು, ನೀವು ನೀವು ಒಬ್ರಿಗೊಬ್ರಿಗೆ ಇಷ್ಟ ಇದ್ರೂನು ಇಲ್ಲಿ ಪೇರೆಂಟ್ಸ್ ಕಡೆಯಿಂದ ಓಕೆ ಸಿಗ್ತಾ ಇಲ್ಲ.
ಬಟ್ ಇಬ್ರು ಜೆನ್ಯೂನ್ ಇದ್ದೀರಾ, ಇಬ್ರು ಬ್ಯಾಲೆನ್ಸ್ ಮಾಡಬೇಕು. ಬಟ್ ಫ್ಯಾಮಿಲಿ, ಸೊಸೈಟಿ ಅಂತ ಭಯ ಪಡ್ತಾ ಇದ್ದೀರಾ. ಸೊ ಓನ್ಲಿ ಈ ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿದ್ರು, ಇಲ್ಲಿ ಈ ಲೈಫಲ್ಲಿ ರಿಯೂನಿಯನ್ ಆಗಿದ್ರು ನೀವಿಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗಿರೋದು. ಇದು ನೋಡಿ, ಪಾಸ್ಟಲ್ಲಿ ಎಂಡ್ ಆಯ್ತು, ಚೀಟ್ ಆಗೋ ಇನ್ನೊಂದಾಗೋ ಎಂಡ್ ಆಯ್ತು, ನ್ಯೂ ಬಿಗಿನಿಂಗ್ ಸಹ ಆಯ್ತು ವಿತ್ ಸೆಲೆಬ್ರೇಷನ್ಸ್. ಬಟ್ ನಿಮ್ಮ ಪೇರೆಂಟ್ಸ್ ಒಪ್ಕೊಳ್ತಿಲ್ಲ. ಗೈಡೆನ್ಸ್ ನೋಡೋಣ. ಇದು ನಿಮ್ಮ ಪರ್ಸನ್ಗೂ ಅನ್ವಯಿಸುತ್ತೆ, ನಿಮಗೂ ಅನ್ವಯಿಸುತ್ತೆ. ಯೂನಿವರ್ಸ್ ಗೈಡೆನ್ಸ್ ಕೊಡಿ ಈ ರೀಡಿಂಗಿಗೆ. ನಿಮ್ಮ ಪರ್ಸನ್ಗಾಗಲಿ ನಿಮ್ಗಾಗಲಿ ಕಪ್ ಆಫ್ ಫೀಲಿಂಗ್ಸ್ ಅನ್ನೋದು ತುಂಬ ಇದೆ. ಟ್ರೂ ಫೀಲಿಂಗ್ಸ್ ಅದು ನಿಮ್ಮ ಮೇಲೆ, ಓಕೆನಾ? ಬಟ್ ಇಲ್ಲೂ ಅಷ್ಟೇ, ಆ ಪರ್ಸನು ಡಿಸೈಡ್ ಮಾಡಬೇಕು, ನೀವಾ ಅಥವಾ ಅವರ. ಟೂ ಸಿಚುವೇಶನ್ಸ್ ಅನ್ನೋದು ಕ್ರಿಯೇಟ್ ಆಗೋಗಿದೆ. ನೀವಾ ಅಥವಾ ಅವರ, ಸಾರಿ, ನೀವಾ ಅಥವಾ ಫ್ಯಾಮಿಲಿನ ಅನ್ನೋ ಥರ ಅವರು ಡಿಸೈಡ್ ಮಾಡಬೇಕೀಗ. ಸೊ ಓನ್ಲಿ ಅವರು ಈಗ ವಾಕವೇನಲ್ಲೇ ಇದ್ದಾರೆ. ನೀವು ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ವಾಕವೇ ಮಾಡಿದ್ದಾರೆ. ಆಗ ಕಪ್ ಆಫ್ ಫೀಲಿಂಗ್ಸ್ ಇದೆ, ಒಬ್ರಿಗೊಬ್ರು ಓಪನ್ ಅಪ್ ಆದ್ರೆ ಚೆನ್ನಾಗಿದೆ, ಓಕೆನಾ? ಪಾಸ್ಟ್ ಲೈಫಲ್ಲಿ ಚೀಟ್ ಮಾಡಿ ಯಾರೋ ಒಬ್ರು, ನೀವು ಅಥವಾ ನಿಮ್ಮ ಪರ್ಸನ್ ಇಬ್ಬರಲ್ಲೊಬ್ರು ಚೀಟ್ ಮಾಡಿ ಬ್ರೇಕಪ್ ಆಯ್ತು. ಬಟ್ ಇಲ್ಲಿ ಬಂದ್ರೆ, ಇಲ್ಲಿ ರಿಯೂನಿಯನ್ ಆದ್ರೆ ಈ ಲೈಫಲ್ಲಿ ಈಗ ಡಿಸೈಡ್ ಮಾಡೋದ್ರಲ್ಲೇ ಜೀವನ ಕಳೀತಾ ಇದ್ದೀರಾ because of family. ನೀವಿಬ್ರು ಸಪ್ರೇಟ್ ಆಗಿದ್ದೀರಾ ಫ್ಯಾಮಿಲಿ. ಬಟ್ ಇಬ್ರಿಗೂ ಒಳಗೊಳಗೆ ಥಾಟ್ಸ್ ಇದೆ, ನನ್ನ ಪರ್ಸನ್ ನನ್ನ ಪರ್ಸನ್ ಅನ್ನೋದು. ಬಟ್ ನೀವಿಬ್ರು ಏನ್ ಮಾಡ್ತಾ ಇದ್ದೀರಾ ಅಂದ್ರೆ, ನಿಮ್ಮ ಫೀಲಿಂಗ್ಸ್ನ ಬೇರೆ ಎಲ್ಲೂ ನೀವು ವೇಸ್ಟ್ ಮಾಡ್ತಾ ಇಲ್ಲ. ನಿಮ್ ನಿಮ್ ವರ್ಕ್ ಮೇಲೆ, ನಿಮ್ ನಿಮ್ ಕೆರಿಯರ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ. ಸೊ ಓನ್ಲಿ ಇಲ್ಲಿ ಥರ್ಡ್ ಪಾರ್ಟಿ ಅನ್ನೋದು ಎಲ್ಲೂ ಬಂದಿಲ್ಲ. ಇಷ್ಟು ಕಾರ್ಡ್ಸ್ ಅಲ್ಲೂ ಥರ್ಡ್ ಪಾರ್ಟಿ ಅನ್ನೋದು ಬಂದಿಲ್ಲ, ಓಕೆನಾ? ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ ಟಾಪಿಕ್ಸ್ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. Bye guys.